A1tvnews ವೀಕ್ಷಕರಿಗೆ ಸ್ವಾಗತ. ಕೆಂಪೇಗೌಡರು ದಕ್ಷ ಹಾಗೂ ದೂರದೃಷ್ಟಿಯುಳ್ಳ ಆಡಳಿತಗಾರನಾಗಿದ್ದರು:ಸಚಿವ ಡಾ!ಎಂ ಸಿ ಸುಧಾಕರ್. ಕೆಂಪೇಗೌಡರು ದಕ್ಷ ಹಾಗೂ ದೂರದೃಷ್ಟಿಯುಳ್ಳ ಆಡಳಿತಗಾರನಾಗಿದ್ದು, ಕೆರೆಗಳ ನಿರ್ಮಾಣಗಳ ಮೂಲಕ ಕೃಷಿ ಅಭಿವೃದ್ಧಿ ಹಾಗೂ ಅಂತರ್ಜಲದ ವೃದ್ಧಿಗೆ ಶ್ರಮಿಸಿದವರು. ಪ್ರಕೃತಿ ಸಮತೋಲನ, ನಿಸರ್ಗ ಸಂರಕ್ಷಣೆ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ರು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ!ಎಂ ಸಿ ಸುಧಾಕರ್ ಅವರು ಹೇಳಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಚಿಂತಾಮಣಿ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಒಕ್ಕಲಿಗರ ಸಂಘ ಚಿಂತಾಮಣಿ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬೆಂಗಳೂರು ಇಂದು ಜಗತ್ತಿನ ಭೂಪಟದಲ್ಲಿ ಗುರುತಿಸಿಕೊಳ್ಳಲು ಪ್ರಮುಖ ಕಾರಣ ಕೆಂಪೇಗೌಡರು. ಬೆಂಗಳೂರಿನ ಬೆಳವಣಿಗೆಯ ಬಗ್ಗೆ ಅತೀವ ಕಾಳಜಿ ಹೊಂದಿದ್ದ ಶ್ರೇಷ್ಠ ಚಿಂತಕ ಕೆಂಪೇಗೌಡರ ಜಯಂತಿ ಆಚರಣೆಯು ಅರ್ಥಪೂರ್ಣ ಎಂದು ಹೇಳಿದರು. ಕೆಂಪೇಗೌಡರು ಬೆಂಗಳೂರಿನ ಸಾಮಾಜಿಕ ಪರಿಸ್ಥಿತಿ, ವೈಜ್ಞಾನಿಕ, ಭೌಗೋಳಿಕ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ಅಧ್ಯಯನ ಮಾಡಿ ನಗರ ಕಟ್ಟುವ ತೀರ್ಮಾನಕ್ಕೆ ಬಂದರು. ನೀರಿನ ಪೂರೈಕೆಗಾಗಿ ಸಾವಿರಾರು ಎಕರೆಗಳನ್ನು ನಿರ್ಮಿಸಿದ್ದರು ಎಂದು ನುಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷರು ರಾಣಿಯಮ್ಮ, ಡಾಕ್ಟರ್ ರಮೇಶ್, ಕೋನಪ್ಪರೆಡ್ಡಿ, ಶ್ರೀನಾಥ್, ಯಲ್ಲವ್ವಹಳ್ಳಿ ರಮೇಶ್, ಮುನಿನಾರಾಯಣಪ್ಪ, ನಾರಾಯಣಸ್ವಾಮಿ, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಚಲಪತಿ, ರಘುನಾಥ್ ರೆಡ್ಡಿ, ಸ್ಕೂಲ್ ಸುಬ್ಬಾರೆಡ್ಡಿ, ಚಂದ್ರಾರೆಡ್ಡಿ, ಬೈರೆಡ್ಡಿ ಸೇರಿದಂತೆ ಒಕ್ಕಲಿಗ ಕುಲ ಬಾಂಧವರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಸರ್, ಈ ಕಡೆ.
ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಕಾರ್ಯಕ್ರಮದ ಪರವಾಗಿ ದಯವಿಟ್ಟು ಸನ್ಮಾನವನ್ನು ಸ್ವೀಕರಿಸಿದಂತಹ ವಿದ್ಯಾರ್ಥಿಗಳು ವೇದಿಕೆಯ ಬಲಭಾಗದಿಂದ ಈ ಕಡೆ ಹೋಗ್ಬೇಕು. ಸನ್ಮಾನವನ್ನು ಸ್ವೀಕರಿಸಿದಂತಹ ವಿದ್ಯಾರ್ಥಿಗಳು ವೇದಿಕೆಯ ಬಲಭಾಗದಿಂದ ಈ ಕಡೆ ಹೋಗ್ಬೇಕು.
ಎಲ್ಲ ವಿದ್ಯಾರ್ಥಿಗಳು ಸಮಾಜಕ್ಕೆ ಉತ್ತಮ ಆದರ್ಶ ಪ್ರಜೆಗಳಾಗಿ ಅವರು ಮುನ್ನಡೆದು ಇಂತಹ ಒಂದು ಪ್ರಶಸ್ತಿಗಳನ್ನು ಪಡೆದು ದೇವರು ಒಳ್ಳೆಯ ಒಂದು ದಾರಿಯನ್ನು ತಕ್ಕಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಒಂದು ಗಣ್ಯರಿಗೂ ಮತ್ತು.
ಹಿರಿಯ ಅಧಿಕಾರಿ ಅಶೋಕ್ ಅವರು ಕೂಡ ಸುಮಾರು 20 ಜನ ವಿದ್ಯಾರ್ಥಿಗಳಿಗೆ ಸುಮಾರು ಅವರ ಹೆಸರನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಈ ಒಂದು ಸಂಘದಿಂದ ಬಯಸ್ತಿದ್ದೀವಿ.
ಚಿಂತಾಮಣಿ ಒಕ್ಕಲಿಗರ ಸಂಘ ಹುಡ್ಕೊಂಡಾಗ ಶ್ರೀಯುತ.
ಕೆಂಪೇಗೌಡರು ಇವತ್ತು ಒಕ್ಕಲಿಗ ಜಾತಿಯಲ್ಲಿ ಅವರು ಹುಟ್ಟಿರ್ಬೋದು, ಆದರೆ ಅವರ ಕಾರ್ಯಕ್ರಮಗಳು, ಅವರಿಗೆ ಇದ್ದಂಥ ದೂರದೃಷ್ಟಿ, ವಿಶೇಷವಾಗಿ ಬೆಂಗಳೂರು ನಗರ ಏನು ಬ್ಯಾಂಗ್ಳೂರ್ ಅಂತಿತ್ತು, ಹಿಂದೆ ಬೆಂದಕಾಳೂರು ಅಂತಿತ್ತು, ಅದು ಭವಿಷ್ಯತ್ತಿನಲ್ಲಿ ಯಾವ ರೀತಿ ನಿರ್ಮಾಣ ಆಗಬೇಕು, ಯಾವ ರೀತಿ ಎಲ್ಲ ಜನಾಂಗಗಳ ಗೌರವಯುತವಾದಂತಹ ಬದುಕಿಗೆ ಸಹಕಾರಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಕಂಡಂತ ಕನಸು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ, ಯಾವ್ಯಾವ ಕುಲಕಸುಬು, ಆ ಕುಲಕಸುಬುಗಳಿಗೆ ಅನುಗುಣವಾಗಿ ಅವರೆಲ್ಲರೂ ಒಂದೆಡೆ ಇದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗತ್ತೆ ಮತ್ತು ಅವರ ಕಸುಬುಗಳನ್ನ ಮುಂದುವರಿಸಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದನ್ನ 516 ವರ್ಷಗಳ ಹಿಂದೆ ಕಂಡಂಥವರು ನಾಡಪ್ರಭು ಕೆಂಪೇಗೌಡರು. ಬಹಳಷ್ಟು ಇವತ್ತು ಏನು ದಾಖಲಾತಿಗಳು ಶೇಖರಣೆ ಆಗಿದೆ, ಬೇರೆ ಬೇರೆ ಸಂದರ್ಭಕ್ಕಂತ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ನೆನಪನ್ನ ಸದಾಕಾಲ ಚಿರಕಾಲವಾಗಿ ಉಳಿಲಿಕ್ಕೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕೆಂಪೇಗೌಡರು ಹಾಕೊಟ್ಟಿರ್ತಕ್ಕಂಥ ದಾರಿ ಅಭಿವೃದ್ಧಿ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನ ಆ 500 ವರ್ಷಗಳ ಹಿಂದೆ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದನ್ನ ಬಹುಶಃ ನಾವು ಇವತ್ತಿಗೂ ನಾವ್ಯಾರು ಸರಿಯಾದ ರೀತಿ ಕಲೀಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹುಶಃ ಇವತ್ತು ಬಹಳಷ್ಟು ಶ್ರೇಷ್ಠ ಸಾಧಕರು, ಸಂತರು, ಇವರೆಲ್ಲರ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತೇವೆ, ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೇವೆ, ಕನಕದಾಸರ ಜಯಂತಿ ಆಚರಣೆ ಮಾಡ್ತೇವೆ. ಈ ರೀತಿ ಎಲ್ಲ ಬಹಳಷ್ಟು.
ಶ್ರೇಷ್ಠರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಆದರೆ ದುರದೃಷ್ಟ, ಎಲ್ಲರ ಆದರ್ಶಗಳನ್ನ, ಅವರು ಹಾಕೊಂಡಿರ್ತಕ್ಕಂಥ ದಾರಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಒಂದು ಅಚಲವಾದಂತಹ ನಿರ್ಧಾರ ಅಥವಾ ತೀರ್ಮಾನವನ್ನ ನಾವೆಲ್ಲ ತೆಗೆದುಕೊಳ್ಳಲಿಕ್ಕೆ ವಿಫಲ ಆಗ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ?